ನಾನು ಇತ್ತೀಚೆಗೆ ಒಂದು ಮೆಸೇಜ್ ಕೇಳಿಸ್ಕೊಂಡೆ, ಒಂದು ಮಾತು ಬಹಳ ಬ್ಯೂಟಿಫುಲ್ ಅಂತ ಅನ್ನಿಸ್ತು, ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ನಂಬಿಕೆ ಮತ್ತು ಭರವಸೆ ಅಂತ ಅನ್ನೋದು ಮಳೆಯಲ್ಲಿ ಛತ್ರಿ ಹಿಡ್ಕೊಂಡು ನಿಂತ್ಕೊಂಡು ಹಾಗೆ. ಛತ್ರಿಯಿಂದ ನಾವು ಮಳೆನ ನಿಲ್ಸೋಕ್ಕಾಗೋದಿಲ್ಲ, ಹೌದು, ಆದರೆ ಆ ಮಳೆಯಲ್ಲಿ ನೆಂದು ತೊಯ್ದು ತೊಪ್ಪೆ ಆಗೋದನ್ನು ತಪ್ಪಿಸಬಹುದು. ನಮ್ಮ ಹತ್ರ ಇರೋ ವಸ್ತುಗಳು ಹಾಳಾಗೋದನ್ನು ತಪ್ಪಿಸಬಹುದು. ಆ ಮಳೆಯಲ್ಲಿ ನೆಂದು ಆರೋಗ್ಯ ಹಾಳು ಮಾಡಿಕೊಂಡು ಮಲ್ಕೊಳ್ಳೋದನ್ನು ತಪ್ಪಿಸ್ಕೋಬಹುದು. ಆ್ಯಂಡ್ ಮಲ್ಕೊಳ್ಳೋದ್ರಿಂದ ಏನು ಟೈಮ್ ಹಾಳಾಗತ್ತೆ ನಮ್ಮದು, ಅದನ್ನು ತಪ್ಪಿಸ್ಕೋಬಹುದು. ನಿಮ್ಮ ಜೀವನದಲ್ಲಿ ಈ ಸಂದರ್ಭದಲ್ಲಿ ಅದೆಂಥದ್ದೇ ಮಳೆ ಬೀಳ್ತಾ ಇರಲಿ, ನನ್ನ ಮಾತು ಕೇಳಿಸ್ಕೊಳ್ಳಿ, ಅದೆಲ್ಲ ಮುಗಿಯುತ್ತೆ. ಆ ಮಳೆ ಒಂದಲ್ಲ ಒಂದಿನ ನಿಲ್ಲುತ್ತೆ. ಆದರೆ ಆ ಮಳೆ ನಿಲ್ಲೋವರೆಗೂ ಆ ದೇವರ ಮೇಲೆ ನಂಬಿಕೆ ಮತ್ತು ಭರವಸೆ ಏನಿದೆ ಅದು ನಿಮ್ಮನ್ನು ಕಾಯ್ತಾ ಇರಲಿ, ಆ ಮಳೆಯಿಂದ ಕಾಪಾಡ್ತಾ ಇರಲಿ. ಅಲ್ಲಿವರೆಗೂ ಛತ್ರಿ ಹಿಡ್ಕೊಂಡು ನಿಂತ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ. ಆ್ಯಂಡ್ ಯಾರು ಆಲ್ರೆಡಿ ಮಳೆ ನೆನೀತಾ ಇದ್ದಾರೋ ಅವ್ರ ಜೊತೆ ಈ ಮೆಸೇಜ್ ಶೇರ್ ಮಾಡಿ, ಯೋಚನೆ ಮಾಡಿ.